ನಾಯಕರನ್ನ ಒಳಗೊಂಡಂತೆ ನಮ್ಮ ನಿವೃತ್ತ ಸ್ನೇಹಿತರೆಲ್ಲರಿಗೂ ನಮಸ್ಕಾರಗಳು. ಸ್ನೇಹಿತರೆ, ಜನ ಕಡಿಮೆ ಇದ್ರೂ ಕೂಡ ಮುಖದಲ್ಲಿ ಲಕ್ಷಣಗಳು ಜೋರಾಗಿದ್ದಾವೆ. ಮುಖದಲ್ಲಿ ಒಂದು ಕಳೆ ಅನ್ನೋದು ಯಾಕಂತಂದ್ರೆ 90% ಮುಂದಕ್ಕೆ ಹೋಗಿದೀವಿ, ಇನ್ನು 10% ಅಲ್ಲಿ ನಿಂತಿದೀವಿ. ಅಲ್ಲಿ 10% ಜಾಸ್ತಿನಾ 90% ಜಾಸ್ತಿನಾ ಅಂದ್ರೆ 90% ನಾವು ಜಯ ಗಳಿಸಿದೀವಿ ಅಂತ. ಅದಕ್ಕೋಸ್ಕರ ನಿಮ್ಮ ಮುಖಗಳಲ್ಲೆಲ್ಲ ನಗುಮುಖ ಕಾಣಿಸ್ತಾ ಇದೆ. ಜನ ಕಡಿಮೆ ಇದ್ದೂ ಪರವಾಗಿಲ್ಲ, ಹೋರಾಟಕ್ಕೆ ಲಕ್ಷಾಂತರ ಜನ ಬರಬೇಕು, ಸೇರಿಸ್ಬೇಕು ಅನ್ನೋದು ಬೇರೆಯವರ ಉದ್ದೇಶ. ರಾಜಕೀಯ ಪಾರ್ಟಿ ಬೇರೆ ಇದಾವೆ. ಆದ್ರೆ ನಮ್ಮ ನಿವೃತ್ತರಲ್ಲಿ 60 ವರ್ಷ ಮೇಲ್ಪಟ್ಟು 70 ವರ್ಷ 85 ವರ್ಷವರೆಗೂ ಇದ್ದೀರಾ. ಯಾವುದೇ ಸಮಾವೇಶಕ್ಕೆ ಬಂದರೂ ಕೂಡ, ಯಾವುದೇ ಒಂದು ಸಂಘಟನೆ ಮುಖಾಂತರ ಪ್ರತಿಭಟನೆ ಮಾಡಿಸ್ಬೇಕಂದ್ರೂ ಕೂಡ ನಾವೇ ಬರ್ಬೇಕು. ಬೇರೆಯವ್ರನ್ನ ಕರ್ಕೊಂಡು ಬರೋಕೆ ಚಾನ್ಸೇ ಇಲ್ಲ, ಬರುವುದೂ ಇಲ್ಲ. ಇನ್ನೊಂದು ಏನಂತಂದ್ರೆ 2020ರಿಂದ 2025ವರೆಗೂ ನಿವೃತ್ತಿ ಆಗಿರೋ ಸುಮಾರು ಒಂದು 13,000ರಿಂದ 14,000 ಜನ ಇದ್ದಾರೆ. ಯಾಕೋ ನಮ್ಮಲ್ಲಿ ಅವರು ಅವ್ರ ತಲೆಯಲ್ಲಿ ಏನಿದೆ ಅಂತಂದ್ರೆ ಹೈಯರ್ ಪೆನ್ಷನ್ ನಮಗೆ ಆಟೋಮೆಟಿಕ್ ಮನೆಯಲ್ಲಿ ಕುಂತಿದ್ರು ಆಗ್ತದೆ ಅನ್ನೋ ತಲೆಯಲ್ಲಿ ಇದೆ ಅವ್ರಿಗೆ. ಅದರಲ್ಲಿ 95ರಿಂದ 2014 ಮಧ್ಯೆ ಇದಾರಲ್ಲ, ಅವ್ರಿಗೇನೋ ಬರ್ತದೋ ಇಲ್ವೋ ಮಿನಿಮಮ್ ಪೆನ್ಷನ್ ಅನ್ನೋದು ಇದೆ, ಹೈಯರ್ ಪೆನ್ಷನ್ ಮಾತ್ರ ನಾವು ಎಲಿಜಿಬಿಲಿಟಿ ಇದೀವಿ ಅಂತ. ದಯವಿಟ್ಟು ಸ್ನೇಹಿತರೆ, 20ರಿಂದ ಈ ಕಡೆ ಆಗಿರೋರು ಯಾರ ಇದ್ರೆ ತಮ್ಮ ಸ್ನೇಹಿತರಿಗೆ ಹೇಳಿ, 99.90 ಭಾಗ ಬರುವುದಿಲ್ಲ. ಯಾಕಂತಂದ್ರೆ ಮನೆಯಲ್ಲಿ ಕೂತಿದ್ರೆ ಬರಲ್ಲ. ಹೈಯರ್ ಪೆನ್ಷನ್ ಯಾರು ಕೊಡ್ತಾರೆ ಅಂತ ಹೇಳ್ತಾ ಇದ್ದೀರಾ? ಹೇಳ್ಬೇಕಾದ್ರೆ ನಮ್ಮ ನಾಯಕರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ನಾಯಕರು ಸಪೋರ್ಟ್ ಮಾಡೋದು ಬೇಡವಾ? 20ರಿಂದ 24 ನಾವೆಲ್ಲ 16ರಿಂದ ಈ ಕಡೆ ಆಗಿರೋರು ಹೈಯರ್ ಪೆನ್ಷನ್ ಬಂದೇ ಬರ್ತದೆ ಅಂತಂದ್ರೆ ಬರುವುದೇ ಇಲ್ಲ. ಯಾವುದೇ ಸಂದರ್ಭದಲ್ಲಿ ನಾವು 95ರಿಂದ 2014 ಮಧ್ಯೆ ನಿವೃತ್ತಿ ಆಗಿರೋ ಸೀನಿಯರ್ಸ್ ಏನಿದ್ದಾರೆ ಅವರ ಜೊತೆಯಲ್ಲಿ ಹೋಗಿ ಕೂತ್ಕೊಂಡು ಅವರ ಜೊತೆಯಲ್ಲಿ ಹೋಗಿ ಹೋರಾಟ ಮಾಡಿದರೆ ಮಾತ್ರನೇ ಇದು ಸಕ್ಸಸ್ ಆಗುವುದು. ಯಾರೋ ನಿಮ್ಗೆ ತಪ್ಪು ತಿಳುವಳಿಕೆ ಕೊಟ್ಟು ಸುಮಾರು ಜನ ಹೇಳ್ತಾ ಇದ್ರು, ನಾವೇನ್ ಬರ್ದಿರೋ ಇದ್ರು ನಡೀತದೆ, ಹೈಯರ್ ಪೆನ್ಷನ್ ನಮ್ಗೆ 100% ಬರ್ತದೆ ಅಂತ ಹೇಳಿದ್ದಾರೆ, ನಾವ್ಯಾಕೆ ಅಲ್ಲಲ್ಲಿ ಹೋಗಿ ಅಲ್ಲಿ ಜೈಕಾರಗಳು ಹಾಕೊಂಡಿರ್ಬೇಕು ಅಂತ. ಶುದ್ಧ ಸುಳ್ಳು. ಯಾಕಂತಂದ್ರೆ 2022ರಲ್ಲೇ ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಒಂಥರ ತಿಗರ ಕೆಳಗೆ ಹಾಕೊಂಡಿದ್ದಾರೆ, ನಿಮ್ಗೆಲ್ಲ ಗೊತ್ತು. ಯಾಕಂತಂದ್ರೆ ನಮಗ ಹಿಂದ್ಗಡೆ ಇರ್ತಕ್ಕಂಥ ಈ PF ಅಧಿಕಾರಿಗಳು ನಮಗೆ ಮೊದಲ ಶತ್ರುಗಳು, ಅವರು ದಾರಿ ತಪ್ಪಿಸ್ತಕ್ಕಂಥವ್ರ ಅಧಿಕಾರಿಗಳು. ಅವ್ರನ್ನ ಎದುರಾಕೊಂಡು ನಾವೇನಾದ್ರು ಕಾನೂನುಬದ್ಧವಾಗಿ ಹೋದ್ರು ಕೂಡ ಕಾನೂನುಬದ್ಧವಾಗಿ ಅವ್ರು ಏನ್ ಬೇಕೋ ಅದು ಉಲ್ಟಾ ಸೀದಾ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಇದು ನ್ಯಾಯಾಲಯದ ಹೋರಾಟಕ್ಕೆ ಏನಾದ್ರು ಹೋಗುವ ಲಕ್ಷಣಗಳಿದ್ರು ಕೂಡ ನಮ್ಮ ಅಶೋಕ್ ರಾವತ್ ಅವರ ಟೀಮ್ ಅಲ್ಲಿ ಅನೇಕ ಕೇಸ್ಗಳಾಕಿ ಡೆಲ್ಲಿಯಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಈ PF ಅಧಿಕಾರಿಗಳೇನಿದ್ದಾರೆ ಮೊಂಡುತನದಿಂದ ಅವ್ರಿಗೆ ಮೂಗಿಡಿದ್ರೆ ಬಾಯಿ ತೆಗಿತಾರೆ.
ಇದು ಈ ಕೋರ್ಟು ಕಚೇರಿಗಳಿಂದ ಆಗುವ ಕೆಲಸ ಅಲ್ಲ. ಕೋರ್ಟು ಕಚೇರಿಗಳಿಂದ ಆಗೋದು ನಾಯಕರು ಮಾಡ್ತಾ ಇದ್ದಾರೆ. ಆದ್ರೆ ನಾವ್ ಮಾಡ್ಬೇಕಾಗಿರೋದೇನಿದೆ, ನಮ್ಮ ಹೋರಾಟ ಬಲಗೊಳಿಸ್ಬೇಕು, ಹೋರಾಟವನ್ನು ತೀವ್ರಗೊಳಿಸ್ಬೇಕು. ನಾವೆಲ್ಲ ಒಂದಾಗಿದ್ದೀವಿ ಅಂತಂದ್ರೆ ಕೋರ್ಟು ಕಚೇರಿಗಳು ಕಾನೂನುಗಳು ಏನು ಬರುವುದಿಲ್ಲ ಸ್ನೇಹಿತರೆ. ತಾವೆಲ್ಲ ಪ್ರತಿ ದಿವಸ ಪೇಪರ್ ಅಲ್ಲಿ ನ್ಯೂಸ್ ಅಲ್ಲಿ ನೋಡ್ತಾ ಇದ್ದೀರಾ, ಎಂತ ಎಂತ ಕಾನೂನು ಇಲ್ಲದೇನೆ ಇರ್ತಕ್ಕಂಥವೆಲ್ಲ ಶಾಂಕ್ಷನ್ ಮಾಡಿಸ್ಕೊಂತ ಇದ್ದಾರೆ. ಇದು ನಮ್ಗೆ ಯಾಕೆ ಆಗ್ತಾ ಇಲ್ಲ? ನಮ್ಗೆ ಯಾಕೆ ಆಗ್ತಾ ಇಲ್ಲ? 60 ವರ್ಷ ಮೇಲ್ಪಟ್ಟವರು ಇವ್ರು ಮುದುಕರು ಎಲ್ಲ ಒಂದ್ ಕಡೆ ಹೋಗಿ ಜೈಕಾರ ಹಾಕ್ತಾರೆ, ಮಾತಾಡ್ತಾರೆ, ಕೈ ಮುಗಿತಾರೆ, ಮೆಮೊರಾಂಡಮ್ ಕೊಡ್ತಾರೆ, ಹೋಗ್ತಾರೆ. ಇದರಲ್ಲೇ ಇದಾಗಿದೆ ಅವ್ರಿಗೆ. ಇದು ಅವ್ರ ತಲೆಯಲ್ಲಿ ಆ ಮಂತ್ರಿಗಳಾಗ್ಲಿ, ಆ ಡೆಲ್ಲಿಯಲ್ಲಿ ಇರ್ತಕ್ಕಂಥ PF ಅಧಿಕಾರಿಗಳಾಗ್ಲಿ, ಈ ಕಮಿಷನರ್ ಆಗ್ಲಿ ತಲೆಯಲ್ಲಿ ತುಂಬಿಕೊಂಡಿದೆ. ಅದಕ್ಕೋಸ್ಕರ ಈ ಮೊಂಡತನವನ್ನ ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ಆಸೆ ಆಕಾಂಕ್ಷೆಗಳಿಗೆ ಯಾವುದು ಒಳಗಾಗ್ದಿರ ಒಂದೇ ಒಂದೇ ಇದು ಕೋರ್ಟ್ ಕಡೆ ಹೋಗಿದೀವಿ ಅಂತಂದ್ರೆ ನಾವಿರಲ್ಲ, ನಾವಿರೋದ್ರೊಳಗಡೆ ಸಿಗಲ್ಲ ಅಂತ ಹೇಳ್ತೀನಿ ನಾನು. ಯಾಕಂತಂದ್ರೆ ಈಗ 8-10 ವರ್ಷದ ಹೋರಾಟ ಮಾಡ್ತಾವ್ರೆ ನಮ್ಮ ನಾಯಕರು, ತಮ್ಗೆಲ್ಲರಿಗೂ ತಿಳಿದಿದೆ. ಈಗ ಮತ್ತೆ ಇನ್ನೊಂದು ಕೇಸ್ಗಳಾಗ್ತಾ ಇದೀವಿ ಅಂತಂದ್ರೆ ಅದು ಇಲ್ಲಿ ಹೈಕೋರ್ಟ್, ಹೈಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ ಹೋಗಿ ಬರೋಷ್ಟೊತ್ತಿಗೆ ನಾವೊಂದು ಕನಿಷ್ಠ ಪಕ್ಷ ಅಂದ್ರೆ ಒಂದು 50% ಇರಲ್ಲ. ಏನ್ ಪ್ರಯೋಜನ? ಅದಕ್ಕೋಸ್ಕರ ಈ ಇರುವ ಆಯುಷಲ್ಲೇ 5 ವರ್ಷನೋ 10 ವರ್ಷನೋ ಏನೋ ಬದುಕಿರ್ತೀವಿ ಅಂತ ಒಂದು ನಂಬಿಕೆ ಇದೆ. ಧೈರ್ಯವಾಗಿ ಧೈರ್ಯವಾಗಿ ಹೋರಾಟಕ್ಕೆ ಮುನ್ನುಗ್ಗೋಣ.